ವಿರಾಟ್ ಕೊಹ್ಲಿ ಅವರು ವಿಶ್ವ ದಾಖಲೆಯನ್ನು ಮಾಡಿದ್ದಾರೆ ನಿನ್ನೆ ನಡೆದ ಪಂದ್ಯದಲ್ಲಿ. ನಿನ್ನೆ ನಡೆದ ಪಂದ್ಯದಲ್ಲಿ RCB ತಂಡವು ಸೋತಿತ್ತು ಆರ್ ಆರ್ ವಿರುದ್ಧ. ಆದರೆ ವಿರಾಟ್ ಕೊಹ್ಲಿ ಅವರು ಸೆಂಚುರಿಯನ್ನು ಬಾರಿಸಿದರು ನಿನ್ನೆ ಪಂದ್ಯದಲ್ಲಿ ಆರ್ ಆರ್ ವಿರುದ್ಧ. ತಮ್ಮ ಒಂಬತ್ತನೇ ಸೆಂಚುರಿಯನ್ನು ಸಿಡಿಸಿದ್ದಾರೆ ವಿರಾಟ್ ಕೊಹ್ಲಿ ಅವರು ಮತ್ತು ಅತಿ ಹೆಚ್ಚು ಸೆಂಚುರಿ ಸಿಡಿಸಿದವರ ಪಟ್ಟಿಯಲ್ಲಿ ವಿರಾಟ್ ಕೊಹ್ಲಿ ಅವರು ಮೂರನೇ ಸ್ಥಾನದಲ್ಲಿದ್ದಾರೆ. RCB ತಂಡವು ಪಂದ್ಯವನ್ನು ಸೋತಿತ್ತು, ಆದರೆ ವಿರಾಟ್ ಕೊಹ್ಲಿ ಮಾತ್ರ ಅವರ ಆಟವನ್ನು ಆಡಿದ್ದಾರೆ, ಅವರ ಟೀಮ್ಗೆ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ. ಮತ್ತು ಎರಡನೇ ಇನ್ನಿಂಗ್ಸ್ನಲ್ಲಿ ಜೋಸ್ ಬಟ್ಲರ್ ಅವರು ಸಹ ಸೆಂಚುರಿಯನ್ನು ಹೊಡೆದಿದ್ದರಿಂದ RCB ತಂಡವು ಸೋಲಲು ಕಾರಣವಾಗಿತ್ತು. ಒಟ್ಟಿನಲ್ಲಿ ವಿರಾಟ್ ಕೊಹ್ಲಿ ಅವರು ತಮ್ಮ ಒಂಬತ್ತನೇ ಸೆಂಚುರಿಯನ್ನು ಆರ್ ಆರ್ ವಿರುದ್ಧ ಗಳಿಸಿದ್ದಾರೆ. ನೀವೇನು ಹೇಳ್ತೀರಾ? ವಿರಾಟ್ ಕೊಹ್ಲಿ ಅವರು ಒಂಬತ್ತನೇ ಸೆಂಚುರಿಯನ್ನು ಹೊಡೆದಿದ್ದಾರೆ ಮತ್ತು ಇನ್ನು ಕೇವಲ ಹದಿಮೂರು ಸೆಂಚುರಿಗಳು ಮಾತ್ರ ಬೇಕಾಗಿರೋದು ವಿಶ್ವದ ನಂಬರ್ ಒನ್ ಟಿ ಟ್ವೆಂಟಿ ಆಟಗಾರರಾಗಲು. ವಿರಾಟ್ ಕೊಹ್ಲಿ ಅವರು ಹೊಡಿತಾರಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಮೋರ್ ಇನ್ಫಾರ್ಮೇಷನ್ಗಾಗಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.